ಪ್ರತಾಪ್ನ ಮುಂದಿನ ಭವಿಷ್ಯವನ್ನು ಕೇಳಿ ಸಾಕಷ್ಟು ನೋವಿನಲ್ಲಿದ್ದಾನೆ. ಹೌದು, ಸ್ವಾಮೀಜಿ ಕೊಟ್ಟದ ಎಚ್ಚರಿಕೆ ಏನು, ಆ ಎಚ್ಚರಿಕೆಗೆ ಪ್ರತಾಪ್ ಹತ್ತಿದ್ದು ಯಾಕೆ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಅದು ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅಂದರೆ ಈಗೊಂದು ಒಳ್ಳೆ ಟಿ ಆರ್ ಪಿ ಟೀಮ್ ಅಂತೇಳಿ ಕೂಡ ಹೇಳ್ಬೋದು. ಸಾಕಷ್ಟು ಅಭಿಮಾನಿಗಳನ್ನು ಕೂಡ ಹೊಂದಿರುವಂಥ ಈಗ ಡ್ರೋನ್ ಪ್ರತಾಪ್ ನೆಗೆಟಿವ್ ಆಗಿ ಎಷ್ಟು ಒಳಗೆ ಹೋಗಿದ್ನೋ ಅಷ್ಟೇ ಈಗ ಪಾಸಿಟಿವ್ ಆಗಿ ಹೊರಗೆ ಬರುವಂಥ ಸಮಯ ಹತ್ತಿರ ಬಂದಾಯಿತು. ಇನ್ನು ಇದೇ ಸಮಯದಲ್ಲಿ ಸ್ವಾಮೀಜಿಯವರು ಒಂದು ಮಾತಾಡಿದ್ದಾರೆ, ನೀನು ಮನೆಗೆ ಹೋಗ್ಬೇಡ, ಕೌಟುಂಬಿಕವಾಗಿ ನಿಮಗೆ ಸಾಕಷ್ಟು ತೊಂದರೆ ಇದೆ ಮುಂದೆ ಜೀವನದಲ್ಲಿ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಕೆಲವೊಂದು ವೈಯಕ್ತಿಕ ಜೀವನದಲ್ಲಿ ತೆಗೆದುಕೊಳ್ಳುವಂಥ ನಿರ್ಧಾರಗಳು ಕೂಡ ನಿಮಗೆ ತೊಂದರೆ ಆಗ್ಬೋದು ಅಂತ ಕೂಡ ಕಾಣ್ತದೆ. ಈಗ ಹೆಂಗೆ ನಿಮ್ಮ ತಂದೆ ತಾಯಿಯಿಂದ ದೂರ ಇದೆಯೋ ದೂರ ಇದ್ದೀ, ಆಸೆ ಪಡೋ ಥರನೇ ಇರು, ಮನೆಗೆ ಹೋಗ್ಬಿಟ್ಟು ಕಸ ಆಗೋದು ಬೇಡ, ಹತ್ತಿರ ಹೋಗಿ ಕಸ ಆಗ್ಬೇಡ. ಈಗ ಹೆಂಗೆ ನೆಂಟರ ರೀತಿಯಲ್ಲಿ ಇದೆಯೋ ಹಾಗೆ ಇದು ಬಿಟ್ಟರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಕೂಡ ಸ್ವಾಮೀಜಿಯವರು ಈ ಮೂಲಕ ಅವನಿಗೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಕೇಳಿದಂಥ ಡ್ರೋನ್ ಪ್ರತಾಪ್ ಸಾಕಷ್ಟು ಕಣ್ಣೀರು ಕೂಡ ಹಾಕಿದ್ದಾನೆ, ಬಿಕ್ಕಿ ಬಿಕ್ಕಿ ಕೂಡ ಅಳ್ತಿದ್ದಾನೆ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಕುಟುಂಬದಿಂದ ಇಷ್ಟು ವರ್ಷಗಳ ದೂರ ಇದ್ದೆ, ಈಗ ತಾನೇ ಎಲ್ಲರೂ ಕೂಡ ಒಂದಾಗಿದ್ದೀವಿ, ಈಗ ಮತ್ತೆ ಕುಟುಂಬದ ಜೊತೆ ಇದ್ದತ್ಲ ಹಳ್ಳಿಲೇ ಜೀವನ ಸಾಗಿಸಬೇಕು ಅಂತ ಅಂದುಕೊಂಡಿದ್ದಂಥ ಪ್ರತಾಪ್ಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತನೇ ಆಗಿದೆ ಅಂತ ಕೂಡ ಹೇಳ್ಬೋದು. ಹಾಗಾದರೆ ನೀವೇನಂತೀರ ಡ್ರೋನ್ ಪ್ರತಾಪ್?